ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಮೃದುವಾದ ಮೆತ್ತನೆಯ ಪಡ್ಡು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಕೇವಲ ಮೂರೇ ಮೂರು ಪದಾರ್ಥಗಳನ್ನು ಬಳಸಿ ಸೂಪರಾದಂಥ ಹೂವಿನಂಥ ಪಡ್ಡುಗಳನ್ನು ಮಾಡೋದು ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಏನೂ ಕುಡಿಸಿಲ್ಲ ನಾನು, ಮೂರೇ ಮೂರು ಪದಾರ್ಥ ಕೇವಲ. ಅದು ಮೆತ್ತಗಾಗಕ್ಕೆ ಅನ್ನ ಹಾಕಬೇಕು, ಅವಲಕ್ಕಿ ಹಾಕ್ಬೇಕಂತಾರೆ. ನಾನು ಎಂಥದ್ದು ಹಾಕಿಲ್ಲ ರೀ. ರೇಷನ್ ಅಕ್ಕಿ ಇರ್ತಾವಲ್ಲ, ಅಕ್ಕಿ, ಉದ್ದಿನಬೇಳೆ, ಮೆಂತ್ಯಕಾಳು ಮೂರು ಬಿಟ್ಟರೆ ಬೇರೆ ಏನೂ ಕುಡಿಸಿಲ್ಲ. ಸೂಪರಾದಂಥ ಪಡ್ಡು ಬಂದವು ನೋಡ್ರಿ. ಈಗ ಅಳತಿ ಹೇಳ್ತೀನಿ. ಅಳತಿ ಮೇನ್ ಇದ್ರಾಗ ರೇಷನ್ ಅಕ್ಕಿ, ಸೊಸೈಟಿ ಅಕ್ಕಿ ಅಂತಾರಲ್ಲ, ಆ ಅಕ್ಕಿ ನೋಡ್ರಿ. ಮೂರು ಸಾಂಬಾರು ಬಾಲ್ ಐತಲ್ಲ, ಸಾಂಬಾರು ಬಾಲಿಲೆ ಮೂರು ಬಾಲ್ ಹಾಕ್ತೀನಿ. ನಮ್ಮ ಮನೆಯೊಳಗೆ ನಾಲ್ಕು ಜನಕ್ಕೆ ಮಾಡಾಕತ್ತೇನೆ ನಾನೀಗ ನೋಡ್ರಿ. ಮೂರು ಬಾಲ್ ಅಕ್ಕಿ, ರೇಷನ್ ಅಕ್ಕಿ. ಅಳತಿ ಕರೆಕ್ಟಾಗಿರಬೇಕು. ರುಬ್ಬೋದು ನೈಸಾಗಿ ರುಬ್ಬಬೇಕು. ಯಾವ ರೆಸಿಪಿ ಯಾರು ಚೆನ್ನಾಗಿ ಬರ್ತಾವ್ರಿ ದೋಸೆ ಪಡ್ಡು. ಈಗ ಮೂರು ಬಾಲ್ ಅಕ್ಕಿ ಹಾಕಿದ್ದಾತು. ಅರ್ಧ ಬಾಲ್ ಉದ್ದಿನಬೇಳೆ ಹಾಕೋಣ, ಅರ್ಧ ಬಾಲ್ ಉದ್ದಿನಬೇಳೆ ಹಾಕೋಣ. ಆನಂತರ ಕಾಲು ಚಮಚೆ ಕಾಲು ಚಮಚೆ ಮೆಂತ್ಯಕಾಳು ಹಾಕೋಣ. ಒಳ್ಳೆ ಘಮ ಬರ್ತೈತಿ ಮೆಂತ್ಯಕಾಳಿಂದ. ಕಾಲು ಸ್ಪೂನ್ ಮೆಂತ್ಯಕಾಳು ಹಾಕಿ ಚಲೋ ಒಂದು ಮೂರ್ನಾಲ್ಕು ಸಲ ತೊಳಿಬೇಕ್ರಿ ಇವನ್ನ. ಯಾಕಂದ್ರೆ ಅಕ್ಕಿ ಧೂಳು ಭಾಳ ಇರ್ತಾವೆ. ಸ್ವಚ್ಛಗೆ ಮೂರ್ನಾಲ್ಕು ಸಲ ತೊಳೆದು ನೆನೆ ಇಟ್ಟುಬಿಡ್ಬೇಕು. ನಾಳೆ ಬೆಳಗ್ಗೆ ಟಿಫನಿಗೆ ಬೇಕಂದ್ರೆ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ನೀವು ಯಾವಾಗಾದರೂ ನೆನೆ ಹಾಕ್ರಿ. ಒಂದು ಮೂರ್ನಾಲ್ಕು ಸಲ ಸ್ವಚ್ಛಗೆ ತೊಳೆದು ಮೇಲೆ ಮುಚ್ಚಿಟ್ಬಿಟ್ರೆ ನೈಟು ಊಟ ಗೀಟ ಎಲ್ಲ ಆಗಿ ಮಲಗೋ ಹೊತ್ನ್ಯಾಗ ನಾವು ರುಬ್ಬಿಟ್ಬಿಡ್ತೇವೆ. ಇದನ್ನ ರುಬ್ಬಿದ್ದನ್ನು ತೋರಿಸಿಲ್ಲ ನಾನು, ರುಬ್ಬೋದು ತೋರ್ಸೋದೇನು ಅವಶ್ಯಕತೆ ಇಲ್ಲ ಅನ್ನಿಸ್ತು. ಇದು ನೆಂದಿರ್ತಾವೆ ನೈಟು ಮಲಗೋ ಹೊತ್ನ್ಯಾಗ ಒಂಬತ್ತು ಗಂಟೆ ಸುಮಾರು ರುಬ್ಬಿಟ್ಟು ಬಿಡ್ಬೇಕು. ರುಬ್ಬಿ ಮೇಲೆ ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ಬೆಳಗ್ಗೆ ಅಂದ್ರಾಗ ಏನು ಚಂದ ಹುದುಗಿ ಬಂದಿರ್ತೈತೆ ನೋಡ್ರಿ. ತೋರಿಸ್ತೇನೆ ನಿಮ್ಗೆ ನೋಡ್ರಿ. ರುಬ್ಬಿಟ್ಟಿದ್ದಾತು ನೈಟು. ಬೆಳಗ್ಗೆ ನೋಡ್ರಿ ಎಷ್ಟು ಚಂದ ಹುದುಗಿ ಬಂದೈತೆ ನೋಡ್ರಿ. ಭಾರಿ ಹಂಡ್ರೆಡ್ ಪರ್ಸೆಂಟ್ ಪರ್ಮನೆಂಟ್ ಪರ್ಮೆಂಟ್ ಆಗೈತಿ ಇದು. ಈ ಥರ ಆದ್ರೆ ಇದಕ್ಕೆ ಸೋಡಾ ಹಾಕೋದು ಅವಶ್ಯಕತೆ ಇಲ್ಲ, ಏನು ಹಾಕೋದು ಅವಶ್ಯಕತೆ ಇಲ್ಲ ನೋಡ್ರಿ. ಅವಲಕ್ಕಿ ಹಾಕಿಲ್ಲ, ಅನ್ನ ಹಾಕಿಲ್ಲ, ಎಂಥದ್ದು ಹಾಕಿಲ್ಲ, ಎಷ್ಟು ಚಂದ ಉಬ್ಬಿ ಬಂದೈತೆ ನೋಡ್ರಿ. ಇವಾಗ ಈ ಹಂಚಿಗೆ ಹಂಚಿಡೋಣ. ನಾನೀಗ ನಮ್ಗೆ ಎಷ್ಟು ನಾಲ್ಕು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಅರ್ಧ ಹಿಟ್ಟು ತೆಗೆದಿಟ್ಬಿಟ್ಟೇನಿ, ಅರ್ಧ ಹಿಟ್ಟು ತೊಗೊಂಡೇನಿ. ಅದಕ್ಕೆ ಉಪ್ಪು ಒಂದೇ ಹಾಕೇವಿ, ಸೋಡಾ ಹಾಕಿಲ್ಲ ನಾವು. ಬರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿಟ್ಕೊಂಡೇವಿ. ಇಲ್ಲಿ ಹಂಚು ಕಾಯಕತ್ತೇವಿ. ಮೀಡಿಯಮ್ ಉರಿ ಇರಲಿ, ಚಲೋ ಹೊತ್ನಾಗ ಹಂಚು ಕಾಯಬೇಕು. ಎಣ್ಣೆ ಹಾಕೋನು.
ಈ ಬಾಲ್ನೊಳಗೆ ಅರ್ಧ ಬಾಲ್ ಹಿಟ್ಟು ಹಾಕಬೇಕು. ಅದು ಬೆಂದಿಂದ ಫುಲ್ ಆಗ್ತತಿ, ಡಬಲ್ ಆಗ್ತತಿ. ಅದಕ್ಕೆ ಅರ್ಧ ಬಾಲ್ ಹಿಟ್ಟು ಹಾಕಿ ಚೆಂದಾಗಿ ಬೇಯಿಸೋಣ. ಸೂಪರಾದಂಥ ಮೃದುವಾದಂಥ ಪಡ್ಡು ರೆಡಿ ಆಗ್ಯಾವ ನೋಡ್ರಿ. ಮೂರೇ ಮೂರು ಪದಾರ್ಥ ಉಪಯೋಗ ಮಾಡೀವಿ ನಾವು. ಅಕ್ಕಿ, ಉದ್ದಿನಬೇಳೆ, ಮೆಂತ್ಯಕಾಳು, ಮತ್ತು ಎಂಥದ್ದು ಹಾಕಿಲ್ಲ, ಸೋಡಾ ಸಹಿತ ಹಾಕಿಲ್ಲ, ಬರೀ ಉಪ್ಪು ಹಾಕೀವಿ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದವ್ರಿ ಇವು. ಮೆತ್ತಗ ಅಂದ್ರೆ ಮೆತ್ತಗಾಗ್ಯಾವ ಕೈಯಾಗ ನೋಡ್ರಿ.
ಅಲ್ಲ, ಪಿಜಿಯಾಗಿದ್ದು ನೋಡಿ ಕಬೋರ್ಡ್ ಮಲ್ಲಿ
ಹ್ಞೂ
ಬೇಕಾದಷ್ಟು ಬಟ್ಟೆ ಇರ್ತಾವ.
ಹ್ಞೂ ಹಂಗೆ ಮಾಡಿಸ್ಬೇಕು.
ನಮ್ಮ ಮಾಡ್ಯಾವ ಹೊಲ್ಸ್ಬೇಕು. ಈಗ ಬೇಕಾ ನಿಂಗ?
ಆತದ ಕೆಲಸ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು.
ಚೇರ್ ತಗೋತಾನ.
ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ. ಒಂದು ತಟ್ಟಗೂ ಹತ್ಕೊಂಡಿಲ್ಲ ನೋಡಿರಿ, ಪಟ ಪಟ ಬರ್ತಾವೆ. ಕಲರ್ ನೋಡಿರಿ ಏನು ಸೂಪರ್ ಆಗೈತಿ. ಕಲರಿಗೋಸ್ಕರ ಏನೆಲ್ಲ ಹಾಕ್ತಾರೆ, ಮೆತ್ತಗಾಗಕ್ಕೆ ಹಾಕ್ತಾರೆ, ಎಂಥದ್ದು ಹಾಕ್ಲಾರ್ದ ಮಾಡಿದಂಥ ಪಡ್ಡು ನೋಡಿರಿ ಇವು. ಬಾಯಾಗ ಟೇಸ್ಟು ಹಂಗಾಗ್ಯಾವು. ಇದ್ರ ಜೊತೆ ಕೊಬ್ಬರಿ ಚಟ್ನಿ ಮಾಡೀವಿ. ನಿಮಗೆ ಸರ್ವ್ ಮಾಡಿ ತೋರಿಸ್ತಾನೆ ಪ್ಲೇಟ್ನಾಗ ಈಗ. ಮಕ್ಕಳ ಲಂಚ್ ಬಾಕ್ಸಿಗೆ ಇದೇ ಹಿಟ್ಟನ್ನು ಉಪಯೋಗಿಸಿ ದೋಸೆ ಕೂಡ ಮಾಡಿ ಹಾಕ್ಬೋದು. ಮೆತ್ತಗೆ ಹೂವಿನಂಥ ಬ್ರೆಡ್ ದೋಸೆ ಬರ್ತಾವೆ, ಇದ್ರಾಗ ಮಾಡಿ ಕಟ್ಬೋದು. ಸಾಯಂಕಾಲವರೆಗೆ ಸ್ಮೂತಾಗೆ ಇರ್ತಾವೆ. ಇವಾಗ ನೋಡಿರಿ ಪ್ಲೇಟಿಗೆ ತಂದು ತೆಗೆದು ಸರ್ವ್ ಮಾಡಿ ತೋರಿಸ್ತಾನೆ ನಿಮಗೆ. ಕೊಬ್ಬರಿ ಚಟ್ನಿ ಜೋಡಿ ಪಡ್ಡು ಮಾಡೇವಿ ಇವತ್ತಿನ ನಾಷ್ಟ ನಮ್ಮದು ಬೆಳಗಿಂದು. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ಪಡ್ಡು. ಹಂಚಿಗೆ ಸ್ವಲ್ಪ ಎಲ್ಲೂ ಅಂಟಿಲ್ಲ, ಹತ್ತಿಲ್ಲ. ಸೂಪರಾದಂಥ ಪಡ್ಡು ರೆಡಿ ಆಗ್ಯಾವು. ಬಾಳಿಗೆ ಯಾವಾಗಲೂ ಅರ್ಧ ಹಿಟ್ಟು ಹಾಕಬೇಕು. ಅವು ಉಬ್ಬಿ ತುಂಬ ಆಗ್ತಾವು, ಡಬಲ್ ದೊಡ್ಡ ಆಗ್ತಾವು.
ನೋಡಿರಿ, ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸೋಣ ನಿಮ್ಗೆ ಏನು ಸೂಪರಾಗಿ ಬಂದವು ಪಡ್ಡು. ನೀವು ಮಾಡ್ಕೊರಿ. ಇಲ್ಲಿಗೆ ಈ ವಿಡಿಯೋ ನೋಡಿರಿ, ಎಷ್ಟು ಸ್ಮೂತ್ ಆಗ್ಯಾವ ನೋಡಿರಿ ಪಡ್ಡು, ಹೌದಾ? ಹೂವಿನಷ್ಟು ಹಗುರಾಗ್ಯಾವು.